Hello friends, welcome back to my channel. Friends, trip ಎಲ್ಲ ಹೋಗಿ ಬಂದಮೇಲೆ ಇವಾಗ ಹಾಗೆ ಕುತ್ಕೊಂಡು ಮಾತಾಡೋಣ ಸ್ವಲ್ಪ ಹೊತ್ತು ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಯಾರು ಇನ್ನ ಟ್ರಿಪ್ ವ್ಲಾಗ್ ನೋಡಿಲ್ಲ, ಸೊ ಅದನ್ನು ನೋಡ್ಕೊಂಡು ಬನ್ನಿ. ಸೊ ನಾನು ಬರ್ತಾ ನಾನೇನು ಜಾಸ್ತಿ ವೀಡಿಯೋಸ್ ಮಾಡಿರಲಿಲ್ಲ, ಸೊ ಹಾಗಾಗಿ ನಿಮ್ಗೆ ಇವಾಗ ಮನೆಯಲ್ಲೇ ಮತ್ತೆ ಸಿಗ್ತಾ ಇದ್ದೀನಿ, ಓಕೆನಾ? ಸೊ ಬರ್ತಾ ಚೆಕ್ಔಟ್ ಟೈಮಿಂಗ್ಸ್ ನಾನು ಹೇಳಿದ್ದೆ ಟೂ ಲೆವೆನ್ ಓ ಕ್ಲಾಕ್ ಅಂತ ಅನ್ಸುತ್ತೆ. Yeah, checkout time two eleven o'clock ಇತ್ತು. ನಾವು ಸ್ವಲ್ಪ ಬೇಗನೆ ಹೊರಟಿದ್ವಿ. ಸೊ ಹಾಗಾಗಿ ಮತ್ತೆ ನಾವು ಲಾಸ್ಟ್ ಡೇ ಏನು ಬೇರೆ ಎಲ್ಲೂ ಹೋಗಿರಲಿಲ್ಲ, ಡೈರೆಕ್ಟಾಗಿ ಮನೆಗೇ ಬಂದ್ವಿ. ಆ್ಯಂಡ್ ಸೊ ಹಾಗಾಗಿ ಮತ್ತೆ ನಾನೇನು ವ್ಲಾಗ್ ಮಾಡಿಲ್ಲ. ಸೊ ಇವಾಗ ಟ್ರಿಪ್ ಡೀಟೇಲ್ಸ್ ಆಗಿರ್ಬೋದು, ಆಮೇಲೆ ಡ್ರೆಸ್ ಡೀಟೇಲ್ಸ್ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಲಿಂಕ್ ಆಗಿರ್ಬೋದು, ಬಟ್ಟೆ ಡಿಸೈನ್ಸ್ ಎಲ್ಲ ತೋರಿಸಿ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ ವ್ಲಾಗ್ ಕೂಡ ಟ್ರಿಪ್ ವ್ಲಾಗನ್ನು ಇಷ್ಟಪಟ್ಟಿದ್ದೀರಾ. Thank you so much, ಇದೇ ಥರ ಸಪೋರ್ಟ್ ಮಾಡಿ. ಆ್ಯಂಡ್ ಬನ್ನಿ, ಇವಾಗ ಫಸ್ಟ್ ನಾನು ಫಸ್ಟ್ ಡೇ ಹಾಕ್ಕೊಂಡು ಹೋಗಿರೋಂಥ ಡ್ರೆಸ್ ಬಗ್ಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿಂದ ತೊಗೊಂಡೆ ಆ್ಯಂಡ್ ಅದನ್ನು ಸ್ಟಿಚ್ ಮಾಡಿಸಿರೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ಅನಿಸುತ್ತೆ. ಸೊ ಯಾ, ಬನ್ನಿ ಇವಾಗ ಫಸ್ಟು ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಟು ಆಗ್ಬಿಟ್ಟಿದೆ. ಫಸ್ಟ್ ನಾನು ತೋರಿಸ್ತಾ ಇರೋದು ಬಂದು ಈ ಡ್ರೆಸ್ಸು ಈ ಥರ ಇದೆ. ಸ್ಕೈ ಬ್ಲೂ ಮತ್ತು ಡಾರ್ಕ್ ಬ್ಲೂ, ರಾಯಲ್ ಬ್ಲೂ ಕಾಂಬಿನೇಷನಲ್ಲಿದೆ ಇದು. ಇದು ಸ್ಟಿಚ್ ಮಾಡಿಸಿರೋದು ಆಲ್ಮೋಸ್ಟ್ ತ್ರೀ ಮೀಟರ್ ಏನೋ ಇರಬೇಕು ಇದು ಬಟ್ಟೆ ತಗೊಂಡಿದ್ದೆ ನಾನು. ಅಂದರೆ ನಿಮಗೆ ಮೀಶೋದಲ್ಲಿ ತೊಗೊಂಡಿರೋದು ನಾನು ಈ ಡ್ರೆಸ್ ಮೆಟೀರಿಯಲನ್ನು. ಮೀಶೋದಲ್ಲಿ ನಿಮಗೆ ಜಸ್ಟ್ ಡ್ರೆಸ್ ಮೆಟೀರಿಯಲ್ ಅಲ್ಲ, ನಿಮಗೆ ಹಾಗೆ ನೀವು ಇವಾಗ ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ಪರಾಗಲ್ಲಿ ಅಥವಾ ನೀವೇನಾದರೂ ಟೆಕ್ಸ್ಟೈಲ್ ಶಾಪಲ್ಲಿ ನಿಮಗೆ ಬ್ಲೌಸ್ ಪೀಸ್ ಆಗಿರ್ಬೋದು, ಇಲ್ಲ ಚೂಡಿದಾರ್ ಟಾಪ್ ಪೀಸು ಆ ಥರದ್ದೆಲ್ಲ ಸಿಗುತ್ತೆ ಅಲ್ಲ, ಮೀಟರ್ ಲೆಕ್ಕದಲ್ಲಿ ನಿಮ್ಗೆ ಕೊಡ್ತಾರೆ ಅವರು ಅಳತೆ ತೆಗೆದು. ಸೊ ಆ ಥರದ ಪೀಸ್ಗಳು ಕೂಡ ಸಿಗುತ್ತೆ ಮೀಶೋದಲ್ಲಿ. ಎಷ್ಟೊಂದು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಸೊ ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಎರಡು ಸೆಟ್ ತಗೊಂಡು ಬರ್ ತರಿಸಿದೆ. ಸೊ ಇದು ಒಂದು, ಆಮೇಲೆ ಮತ್ತೆ ಒಂದು ಹಾಕೊಂಡಿದ್ದಲ್ಲ ಅದೊಂದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ನೈಲಾನ್ ಮೆಟೀರಿಯಲ್, ಇದು ಸಾಫ್ಟ್ ಆಗಿದೆ. ನಿಮಗೆ ಸಮ್ಮರಲ್ಲಿ ಅಷ್ಟೊಂದು ಕಂಫರ್ಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಥರ ಮಳೆಗಾಲದಲ್ಲಂತೂ ಆಗಿರ್ಬೋದು, ವಿಂಟರಲ್ಲೆಲ್ಲ ತುಂಬ ಕಂಫರ್ಟ್ ಆಗಿರುತ್ತೆ. ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ, ಕಿರಿಕಿರಿ ಆಗುವಂಥ ಏನು ಮೆಟೀರಿಯಲ್ ಅಲ್ಲ. ಸೊ ಅದನ್ನು ನಾವು ಇಲ್ಲಿ ನಾನು ಇಲ್ಲೇ ನಮ್ಮ ಮನೆ ಪಕ್ಕ ಒಬ್ಬರು ಟೈಲರ್ ಇದ್ದಾರೆ, ನಾನು ಯೂಶ್ವಲಿ ಅಲ್ಲೇ ಸ್ಟಿಚ್ ಮಾಡಿಸೋದೆಲ್ಲಾನು. ಸೊ ಅಲ್ಲೇ ಕೊಟ್ಬಿಟ್ಟು ನನಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಹೇಳಿಬಿಟ್ಟು ಸ್ಟಿಚ್ ಮಾಡಿಸಿರೋದು, ಓಕೆನಾ? ನಿಮಗೆ ನಾನು ಒಂದು ಹೇಳಬೇಕು ಅಂತಂದರೆ, ಪರಾಗಲ್ಲಿ ನಾನು ಲಾಸ್ಟ್ ಟೈಮ್ ಒಂದು ಯಾ ನಾನು ಇವಾಗ ಡೈಲಿ ವೇರ್ ಹಾಕ್ಕೊತಾ ಇದ್ದೀನಿ ಅಲ್ವಾ, ಆ ಡ್ರೆಸ್ ಮೆಟೀರಿಯಲ್ ಎಲ್ಲ ತೊಗೊಬೇಕಂದ್ರೆ ಆಲ್ಮೋಸ್ಟ್ ಒನ್ ಏಯ್ಟಿ ಎಲ್ಲ ಇತ್ತು ಒಂದು ಮೀಟರ್ಗೆ. ನಿಮಗೆ ಇಲ್ಲಿ ಟೂ ಫಾರ್ಟಿಗೆ ಇದು I think ನಾನು ಇದಕ್ಕೆ ಟೂ ಫಾರ್ಟಿ ನೈನ್ ಏನೋ ಪೇ ಮಾಡಿದ್ದು ಅನಿಸುತ್ತೆ ತ್ರೀ ಮೀಟರ್ಸ್ಗೆ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿ ನಾವು ಒನ್ ಮೀಟರ್ಗೆ ಒನ್ ಸಿಕ್ಸ್ಟಿ ಒನ್ ಏಯ್ಟಿ ಎಲ್ಲ ಇರುತ್ತೆ. ಸ್ವಲ್ಪ ಒಳ್ಳೆ ಮೆಟೀರಿಯಲ್ ಅಂತಂದರೆ ಆ ಥರ ರೇಟ್ ಇರುತ್ತೆ. ಸೊ ಹಾಗಿರೋವಾಗ ನಿಮಗೆ ಇಲ್ಲಿ ತ್ರೀ ಮೀಟರ್ಸ್ಗೆ ಟೂ ಫಾರ್ಟಿ ನೈನ್ ಅಂದರೆ it's worth ಅಲ್ವಾ? ಸೊ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ.
ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ತರಿಸಿದ್ದೆ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಾನು ಮುಂದೆ ನೋಡೋ ನೋಡಬೇಕು, ನಾನು ಅಲ್ಲಿಂದನೇ ತೊಗೊಳ್ಳೋಣ, ಮೀಶೋಯಿಂದನೇ ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡಿಸೈನ್ ಬಂದು ನಾನು ಆಲ್ರೆಡಿ ನಾನು ತೋರ್ಸ್ ಹಾಕಿರುವಾಗ ನೋಡಿರ್ತೀರ ನೀವು. ಈ ಥರ ಇಲ್ಲಿ ಸ್ಲೀವ್ಸು ಸ್ವಲ್ಪ ಉದ್ದಕ್ಕೆ ಇಡಿಸಿ ಈ ಥರ ಟೈ ಮಾಡೋ ಥರ ಇಡ್ಸಿದ್ದೀನಿ ಸ್ಲೀವ್ಸಲ್ಲಿ. ಆ್ಯಂಡ್ ಬ್ಯಾಕ್ ಕೂಡ ಟೈ ಮಾಡೋದಕ್ಕೆ ಇದು ಆ್ಯಕ್ಚುಲಿ ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ ನನಗೆ. ಈ ಥರ ಟೈ ಮಾಡೋದಕ್ಕೆ ಇರೋದ್ರಿಂದ ಅಡ್ಜಸ್ಟ್ ಮಾಡಬಹುದು, ಸ್ವಲ್ಪ ಆಲ್ಟರ್ ಮಾಡಿಸ್ಬೇಕು, ನಂಗೆ ಸ್ವಲ್ಪ ಲೂಸ್ ಆಗುತ್ತೆ ಇದು. ಸೊ ಹಾಗಾಗಿ ಆ್ಯಂಡ್ ಸ್ಕ್ವೇರ್ ನೆಕ್ಕಲ್ಲಿ ಈ ಥರ ಹೊಲಿಸಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಲೆಗಿನ್ಸ್ ಹಾಕಿ ಪೇರ್ ಮಾಡಿದ್ದೆ, ಜಸ್ಟ್ ಅನಾರ್ಕಲಿ ಈ ಥರ ಇರಲಿ ಅಂತ ಅಂದ್ಬಿಟ್ಟು. ಅನಾರ್ಕಲಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಅಂಬ್ರೆಲ್ಲಾ ಟಾಪ್ ಥರ ನಾನು ಇದನ್ನು ಮಾಡಿಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಬಂದು ನಾನು ಹಾಕಿರುವಂಥ ಡ್ರೆಸ್ ಇದು ನನ್ನ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಯಿತು. ಮೆಟೀರಿಯಲ್ ಆಗಿರ್ಬೋದು ಆ್ಯಂಡ್ ಇದು ಸ್ಟಿಚ್ ಮಾಡಿರೋದು ಎಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಜನ ಇದ್ರ ಲಿಂಕ್ ಕೇಳಿದ್ದೀರಾ ಆ್ಯಂಡ್ ಸ್ಟಿಚ್ ಮಾಡಿರೋದ ರೆಡಿಮೇಡ ಲಿಂಕ್ ಹಾಕಿ ತುಂಬ ಜನ ಕೇಳಿದ್ದೀರಾ. ಸೊ ನಾನು ಲಿಂಕ್ ಹಾಕೋದಕ್ಕೆ ಜಸ್ಟ್ ಡ್ರೆಸ್ ಮೆಟೀರಿಯಲ್ ಹಾಕಿದ್ರೆ ನಿಮ್ಗೂ ಕನ್ಫ್ಯೂಸ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಡೀಟೇಲ್ ಆಗಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ್ಯಂಡ್ ಈ ಥರ ಇದೆ ಇದು. ನಾನು ಡಿಸೈನ್ ಈ ಥರ ಬೇಕು ನನಗೆ ಅಂತ ಫೋಟೋ ತೋರಿಸ್ಬಿಟ್ಟು ಟೈಲರ್ಗೆ, ಸೊ ಹಾಗೆ ಮಾಡಿಸ್ಕೊಂಡಿರೋದು. ನಂಗೆ ತುಂಬಾ ಇಷ್ಟ ಆಯಿತು ಇದಂತೂ. ನೋಡಿ ಈ ಥರ ಇಲ್ಲಿ ಫುಲ್ ಫ್ರಿಲ್ ಇದೆ, ನಿಮ್ಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಈ ಥರ ಇದೆ ಸ್ಲೀವ್ಸು, ಒಂಥರ ಹಿಂದೆ ಕಡೆ ಕೂಡ ಅದೇ ಥರ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಆ್ಯಂಡ್ ಮೆಟೀರಿಯಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಒಂದು ಟೂ ನೈಂಟಿ ಏನಾದರೂ ಕೊಟ್ಟಿರ್ಬೋದು ಅನ್ಸುತ್ತೆ, ಇಲ್ಲ ತ್ರೀ ಫಾರ್ಟಿ ಆ ಥರ, ಜಾಸ್ತಿ ಏನೂ ಕೊಟ್ಟಿಲ್ಲ. ಇದರಲ್ಲೂ ಅಷ್ಟೇ ತ್ರೀ ಮೀಟರ್ಸ್ ಏನೋ ಇತ್ತು ಅನ್ಸುತ್ತೆ, ನಂಗೆ ಕರೆಕ್ಟಾಗಿ ನೆನಪಿಲ್ಲ. ನಾನು ಈ ಡ್ರೆಸ್ ಮೆಟೀರಿಯಲ್ ಲಿಂಕನ್ನು ಹಾಕಿರ್ತೀನಿ, ಓಕೆನಾ. ನಿಮ್ಗೆ ಇನ್ನೂ ಈ ಥರ ಡ್ರೆಸ್ ಮೆಟೀರಿಯಲ್ ಹಾಲ್ ವೀಡಿಯೋಸ್ ಅಥವಾ ಡ್ರೆಸ್ ಏನಾದರೂ ಹಾಲ್ ವೀಡಿಯೋಸ್ ಎಲ್ಲ ಬೇಕು ಅಂತಂದ್ರೂ ಕೇಳಿ, ನಾನು ಟ್ರೈ ಮಾಡ್ತೀನಿ, ಓಕೆನಾ. ಸೊ ಈ ಥರ ಮೀಶೋದಲ್ಲಂತೂ ಇವಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿರೋದು, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕಲರ್ಸು ಅಷ್ಟೇ, ನಿಮಗೆ ನಾನು ಈ ಕಲರ್ ತೊಗೊಂಡಿದ್ದೀನಿ, ಫ್ಲವರ್ ಡಿಸೈನ್ ಇರೋದು ಇದು. ಸೊ ಇನ್ನು ತುಂಬ ಚೆನ್ನಾಗಿರೋ ಕಲರ್ಸ್ ಎಲ್ಲ ಇದೆ. ಇಲ್ಲ ಒಂದು ಚಿಕ್ಕದಾಗಿ ಒಂಥರ ಸ್ಟಿಚಿಂಗ್ ಮಾಡಿಬಿಟ್ಟು ಸಣ್ಣ ಸಣ್ಣ ಒಂದು ಟಿಲ್ಸ್ ಥರ ಏನೋ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಆ್ಯಂಡ್ ರಿಚ್ ಆಗಿದೆ ಒಂಥರ ನೋಡೋದಕ್ಕೆ. ತುಂಬ ಜನ ಕೇಳ್ತಾ ಇದ್ರು. ಮೆಟೀರಿಯಲ್ ಅಷ್ಟೇ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಆಗಿದೆ. ಸೊ ಈ ಡ್ರೆಸ್ ಬಗ್ಗೆನೂ ಡೀಟೇಲ್ಸ್ ಕೊಟ್ಟ ಆಯಿತು ಇವಾಗ. ಸೊ ನಿಮಗೆ ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ, ಓಕೆನಾ. ಸೊ ಫ್ರೆಂಡ್ಸ್, ಹಾಗೆಯೇ ನಾನು ಟ್ರಿಪ್ ವ್ಲಾಗನ್ನು ಶೇರ್ ಮಾಡಿರೋವಾಗಲಿ ಒಬ್ಬರು ಕಮೆಂಟ್ ಮಾಡಿದರು, ನೀವೆಲ್ಲ ಇಷ್ಟರವರೆಗೆ ನನಗೆ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸಿದ್ದೀರಾ, ನಾನು ಅದಕ್ಕೆಲ್ಲ ತುಂಬ ಋಣಿಯಾಗಿರ್ತೀನಿ, ಯಾಕಂದರೆ ಎಷ್ಟೊಂದು ಪ್ರೀತಿ ತೋರಿಸಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ವ್ಲಾಗ್ಸ್ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. ಒಬ್ಬರಂತೂ ಲಾಸ್ಟ್ ನಾನು ಹಾಕಿರುವಂಥ ಟ್ರಿಪ್ ವ್ಲಾಗಲ್ಲಿ ಅನ್ಸುತ್ತೆ, ಒಬ್ಬರು ಕಮೆಂಟ್ ಮಾಡಿದರು, ನೀವು ಊರು ಸುತ್ತೋದೇ ನಿಮ್ಮ ಕೆಲಸನ, ಬೇರೆ ಕೆಲಸ ಏನೂ ಇಲ್ಲ, ಊರು ಸುತ್ತೋದು ವ್ಲಾಗ್ಸ್ ಹಾಕೋದು ಇದೇ ನಿಮ್ಮ ಕೆಲಸ ಅಂತ ಒಬ್ಬರು ಕಮೆಂಟ್ ಮಾಡಿದ್ರು. ಒಬ್ಬರು ಅಂತ ಹೇಳೋದಿಲ್ಲ, ನಾನು ಅವ್ರ ಅಕೌಂಟ್ ಹೆಸರನ್ನೇ ಹೇಳ್ತೀನಿ. ಅವ್ರ ಹೆಸರು ಬಂದು ಪೂರ್ಣಿಮಾ ಕಿರಣ್ ಅಂತ ಇತ್ತು. ಸೊ ನಿಮಗೆ ನಾನು ಡೈರೆಕ್ಟಾಗಿ ಕೇಳ್ತಾ ಇರೋದು ಕ್ವೆಶನು, ನಿಮಗೆ ನಾವು ಊರು ಸುತ್ತೋದ್ರಿಂದ ಪ್ರಾಬ್ಲಮ್ ಏನಾದರೂ ಇದೆಯಾ?
ಸುತ್ತಾ ಇದ್ದೀರಾ, ವ್ಲಾಗ್ಸ್ ಮಾಡ್ತೀರಾ ಅಂತ ಮತ್ತೆ ಒಂದು ಹೇಳಿದರು. ಫಸ್ಟ್ ಆ್ಯಕ್ಚುಲಿ ಆ ಕಮೆಂಟ್ ಮಾಡಿದ್ರು ಅನ್ಸುತ್ತೆ. ಸೊ ನಾವು ಊರು ಸುತ್ತೀವಿ, ಇಲ್ಲ ದೇಶನೇ ಸುತ್ತೀವಿ, ನಿಮ್ಗೇನು ಪ್ರಾಬ್ಲಮ್? ನಿಮ್ಮ ಹತ್ರ ಫಂಡ್ ಇಸ್ಕೊಂಡು ಹೋಗಿದ್ದೀವ ನಾವು ಊರು ಸುತ್ಕೊಂಡು ಬರ್ತೀವಿ ಅಂತ? ಇಲ್ಲ ತಾನೇ? ಮತ್ತು ಯಾಕ್ರಿ ನಿಮ್ಮ ಟೆನ್ಷನ್ನು? ನಾನು ವ್ಲಾಗ್ಸ್ ಹಾಕ್ತೀನಿ ಅಂತಂದರೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂತಂದರೆ ಬೇಡ. ಇಷ್ಟ ಇರೋರು ನೋಡ್ತಾರೆ, ಇಲ್ಲ ಅಂತಂದ್ರೆ ನೋಡಲ್ಲ, ಓಕೆನಾ? ಇಂಟ್ರೆಸ್ಟ್ ಇರೋರು ಸುಮ್ಮನೆ ಬಂದು ಈ ಥರ ಎಲ್ಲ ಕಮೆಂಟ್ ಮಾಡಿದ್ರೆ ಇದರಲ್ಲೇನು ಅರ್ಥನೇ ಇಲ್ಲ. ಯಾಕೆ ಈ ಥರ ಮಾಡ್ತೀರಾ ಅಂತ ನನಗಂತೂ ಗೊತ್ತಿಲ್ಲ. ಇಂಥ ಜನಗಳಿದ್ರು ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಮನೆಯಲ್ಲಿ ಕಸ ಆಡ್ಕೊಂಡಿದ್ರೆ ನಾವೇನು ಮಾಡ್ತೀವಿ, ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಬಿಸಾಕ್ತೀವಿ. ಸೊ ಅದೇ ಥರ ನಾನು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನಾದರೂ ಅನವಶ್ಯಕವಾದಂಥ ಅನ್ನೆಸೆಸರಿ ಕಮೆಂಟ್ಸ್, ನೆಗೆಟಿವ್ ಕಮೆಂಟ್ಸ್ ಬಂದರೆ ನಾನು ಅದನ್ನು ಜಸ್ಟ್ ರಿಪೋರ್ಟ್ ಮಾಡಿಬಿಡ್ತೀನಿ ಆ್ಯಂಡ್ ಡಿಲೀಟ್ ಕೂಡ ಮಾಡಿಬಿಡ್ತೀನಿ, ಜಸ್ಟ್ ಕಸ ಥರ ಬಿಸಾಕ್ಬಿಡ್ತೀನಿ ಅಷ್ಟೇ. ಸೊ ನಾನು ಅದಕ್ಕೆ ಯಾವುದೇ ರೀತಿ ಕೇರ್ ಮಾಡೋದಕ್ಕೇ ಹೋಗೋದಿಲ್ಲ. Because ಒಂದು ಅವರೇನೆ ಮತ್ತೆ ಒಬ್ಬರು ಅವರು ಸಬ್ಸ್ಕ್ರೈಬರ್ಸ್ ಯಾರೋ ಒಬ್ಬರು ಅವ್ರಿಗೆ ಹೇಳಿದ್ರು, ನಿಮ್ಗೆ ಯಾಕ್ರಿ ಉರಿ ಅಂತ ಅಂದ್ಬಿಟ್ಟು. ನಾನು ಅದು ಹಾಕಿರ್ತೀನಿ ಇಲ್ಲಿ ಕಾಮೆಂಟ್ ನೋಡಿ ನೀವು, ಓಕೆ? ನಿಮ್ಗೆ ಯಾಕ್ರಿ ಉರಿ ಪಡ್ಕೋತೀರಾ ನೀವು, ಅವ್ರು ಹೋದರೆ ವ್ಲಾಗ್ಸಾರು ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟೇನೋ ಹೇಳಿದ್ರು ಅವ್ರಿಗೆ. ಸೊ ಅದಕ್ಕೆ ಮತ್ತೆ ಉರಿ ಏನೂ ಇಲ್ಲ, ಈ ಥರ ಬ್ರಾಹ್ಮಿನ್ಸ್ ಬಟ್ಟೆ ಎಲ್ಲ ಈ ಥರ ಗಲೀಜಾಗಿ ಹಾಕೋಬಾರ್ದು, ತುಂಬ ಗಲೀಜು ಈ ಥರ ಬಟ್ಟೆ ಅಂತ. ನಾನು ಏನ್ರಿ ಬಟ್ಟೆ ಗಲೀಜಾಗಿ ಹಾಕ್ಕೊಂಡಿದ್ದೀನಿ? ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ನಾನು ಯಾವ ಥರ ಬಟ್ಟೆ ಹಾಕ್ಕೋಬೇಕು ಆ್ಯಂಡ್ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನನಗೆ ಪರಿಜ್ಞಾನ ಇದೆ, ಓಕೆನಾ? ಸೊ ನೀವು ಸುಮ್ಮನೆ ಬಂದು ಬಟ್ಟೆ ಬಗ್ಗೆನೂ ಆಮೇಲೆ ಕಾಸ್ಟ್ ಬಗ್ಗೆನೂ ಅದನ್ನು ನೀವು ಇದು ಮಾಡ ಕಂಪೇರ್ ಮಾಡೋದಕ್ಕೆ ಬರಬೇಡಿ, ಓಕೆ? ನನಗೆ ಅದೊಂದು ಚೂರು ಇಷ್ಟ ಆಗಿಲ್ಲ. ಸೊ ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋ ಮುಂಚೆ ನೀವೆಲ್ಲಿದ್ದೀರಾ ಅನ್ನೋದು, ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು ಸರಿ ಯೋಚನೆ ಮಾಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಖಾರವಾಗಿ ಹೇಳ್ತಾ ಇದ್ದೀನಿ, because ಇಂಥವ್ರಿಗೆ ಇಂಥವ್ರಿಗೆಲ್ಲ ಒಂದು ಕಮೆಂಟ್ ಮಾಡಿದರೆ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ, ಇರ್ಲಿ ಬಿಡು ಇಷ್ಟೇ ಅಂತ ಹಣೆ ಬರ ಇವ್ರದ್ದು ಅಂತ ಅಂದ್ಬಿಟ್ಟು ಸುಮ್ಮನೆ ಇರ್ತಿದ್ದೆ. ಬಟ್ ಪದೇ ಪದೇ ಎರಡು ಮೂರು ಕಮೆಂಟ್ ಬಂದಾಗ ನನಗೂ ಸ್ವಲ್ಪ ಕಿರಿಕಿರಿ ಆಯಿತು. Because ನನ್ನ ಚಾನಲಲ್ಲಿ ಈ ಥರ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋರು ಮಾಡುವಂಥ ಕಮೆಂಟ್ಸ್ ಎಲ್ಲ ಬಂದರೆ ನನಗೊಂಚೂರು ಇಷ್ಟ ಆಗೋದಿಲ್ಲ. ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು ಅನ್ಸುತ್ತೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಇಷ್ಟರವರೆಗೂ ಈ ಥರ ಕಮೆಂಟ್ಸ್ ಎಲ್ಲ ಯಾರೂ ಮಾಡಿರಲಿಲ್ಲ. Because ನನ್ನ ವ್ಯೂವರ್ಸ್ಗೆ ಗೊತ್ತು ನಾನೇನು ಅಂತ. ನನ್ನ ಸಬ್ಸ್ಕ್ರೈಬರ್ ಫಸ್ಟಿಂದ ನೋಡ್ತಾ ಇರೋರು ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಗೊತ್ತು ಚೆನ್ನಾಗಿ ನಾನೇನು ಇರ್ತಾ ಅಂತ. ಸೊ ಇವ್ರು ಯಾರು ಹೊಸದಾಗಿ ಬಂದುಬಿಟ್ಟು ಸುಮ್ಮನೆ ಕಮೆಂಟ್ ಮಾಡಿದ್ರೆ ನಾನು ಅದನ್ನೆಲ್ಲ ಆಕ್ಸೆಪ್ಟ್ ಮಾಡೋದಕ್ಕೆ ನಾನು ರೆಡಿ ಇಲ್ಲ. ಸೊ ನನಗೆ ಗೊತ್ತು ನಾನೇನು ಅಂತ. ಸೊ ಸ್ವಲ್ಪ ಖಾರವಾಗಿ ಹೇಳ್ತಾ ಇರೋದು ನಾನು ಸ್ವಲ್ಪ ಅರ್ಥ ಆಗಲಿ ಅನ್ನೋದು ಉದ್ದೇಶಕ್ಕೋಸ್ಕರ. ಸೊ ನೀವೆಲ್ಲ ಎಷ್ಟೊಂದು ಜನ ಪ್ರೀತಿ ತೋರಿಸಿದ್ದೀರಾ, ಅದಕ್ಕೆ ನಾನು ಯಾವತ್ತೂ ತುಂಬ ಧನ್ಯವಾದನ ಹೇಳ್ತೀನಿ. ಧನ್ಯವಾದಕ್ಕಿಂತ ಜಾಸ್ತಿ ಏನು ಹೇಳ್ಬೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, because ಅಷ್ಟೊಂದು ಪ್ರೀತಿ ತೋರಿಸಿ ಸಪೋರ್ಟ್ ಮಾಡಿದ್ದೀರಾ. ಸೊ ಈ ಥರ ಒಂದೊಂದು ಜನ ಬರ್ತಾರೆ ನೋಡಿ ಅವಾಗ ಅವಾಗ ನೆಗೆಟಿವ್ ಕಾಮೆಂಟ್ಸ್ ಮಾಡೋರು, ಅದರ ಅವರನ್ನೆಲ್ಲ ನಾನು ಕೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗೆ ಇದಕ್ಕೆ ಸುಮ್ಮನೆ ಆನ್ಸರ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. Because ಒಂದು ಕಮೆಂಟ್ ಬಂದಿದ್ರೆ ನಾನು ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತಾ ಇದ್ದೆ. ನಮಗೂ ಎಷ್ಟೊಂದು ಆಪ್ಷನ್ಸ್ ಕೊಟ್ಟಿರ್ತಾರೆ ಆ್ಯಸ್ ಅ ಯೂಟ್ಯೂಬರ್. ಈ ಥರ ಕಾಮೆಂಟ್ಸ್ ಬಂದಾಗ ಏನು ಮಾಡಬೇಕು ಅನ್ನೋದು ನಮ್ಗೆ ಕೂಡ ಚೆನ್ನಾಗಿ ಗೊತ್ತಿದೆ. ಓಕೆ, ನಾ ನಮಗೂ ಒಂದು ಸ್ವಲ್ಪ ಪವರ್ ಥರ ಕೊಟ್ಟಿರ್ತಾರೆ ಯೂಟ್ಯೂಬ್ ಕಡೆಯಿಂದ. ಸೊ ಅದನ್ನು ಯೂಸ್ ಮಾಡ್ಕೊಬೋದು ನಾವು ಕೂಡ. ಬಟ್ ಇದು ನಾನು ಇದೇ ಥರ ಬಿಟ್ಟರೆ ಸುಮ್ಮನೆ ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾ ಇರ್ತಾರೆ, ಸುಮ್ಮನೆ ಏನಕ್ಕೆ ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ Thank you for the support. ನೀವು ತುಂಬ ಸಪೋರ್ಟ್ ಕೂಡ ಮಾಡಿದಿರ ಎಷ್ಟೊಂದು ದಿನಗಳಿಂದ, ಎಷ್ಟೊಂದು ವರ್ಷಗಳಿಂದ. ಎರಡು ವರ್ಷ ಆಯಿತು ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಪ್ರೀತಿ ತೋರಿಸಿದ್ದೀರ, ಅದಕ್ಕೆಲ್ಲ ತುಂಬಾ ಧನ್ಯವಾದ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. And thank you thank you for everything. So so ಪಾಪು ಹೊರಗಡೆ ಇದ್ದಾಳೆ, ಅವಳು ಏನು ಮಾಡ್ತಿದ್ದಾಳೆ ನೋಡ್ಬೇಕೇನ. ಆ್ಯಂಡ್ ಸ್ನಾನ ಎಲ್ಲ ಆಗಿ ಡೈರೆಕ್ಟಾಗಿ ವೀಡಿಯೋ ಮಾಡೋದಕ್ಕೆ ಕೂತ್ಕೊಂಡ್ಬಿಟ್ಟೆ ನಾನು ಕೂಡ. ಸೊ ಎಸ್, ಡ್ರೆಸ್ ಡೀಟೇಲ್ಸ್ ಕೂಡ ತೋರಿಸಿದ್ದೀನಲ್ಲ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ಸೊ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಪಾಪು ಕೂಡ ಆಟ ಆಡ್ಕೊತಾ ಇದ್ಲು. ಸೊ ಅವಳು ಕೂಡ ಸ್ನಾನ ಎಲ್ಲ ಆಗಿದ್ದಾಗಿದ್ದ ನಂತರ ನಾನಿಲ್ಲಿ ವಿಡಿಯೋ ಮಾಡ್ತಾ ಇರೋದು. ಅವಳು ಆಟ ಆಡ್ಕೊಂಡಿದ್ದಾಳೆ, ಸುಮ್ಮನೆ ಎಲ್ಲ ಹರಡ್ಕೊಂಡಿಟ್ಟಿದ್ದಾಳೆ ನೋಡಿ. ಅವಳು ಶೂ ಕೂಡ ಅವಳಿಗೆ ಇವಾಗ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ. ಸೊ ಅದನ್ನು ಹಾಕಿಸು ಹಾಕಿಸು ಅಂತ ತುಂಬ ಸಲ ಕೇಳ್ತಾ ಇರ್ತಾಳೆ. Because ಅವಳಿಗೆ ಹೊರಗಡೆ ಹೋಗಬೇಕು, ಮನೆ ಒಳಗಡೆ ಕೂತ್ಕೊಳ್ಳೋದಕ್ಕೆ ಇವಾಗಂತೂ ಇಷ್ಟನೇ ಪಡೋದಿಲ್ಲ. ಹೆಂಗೋ ಮಾಡಿ ಕೂತ್ಕೊಳಿಸ್ಬೇಕಾಗತ್ತೆ, ಹೊರಗಡೆನೇ ಹೋಗೋಣ ಅನ್ನೋ ಥರ ಇರುತ್ತೆ ಅವಳಂತೂ. ಯಾವಾಗ ನೋಡಿದ್ರು ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ಸೊ ಹಾಗೆ ಇವಾಗ ಪಾಪ ಊಟದ ಟೈಮ್ ಕೂಡ ಆಯಿತು. ಸೊ ಇವತ್ತೇನು ನಾನು ಅವಳಿಗೆ ಸಪ್ರೇಟಾಗೇನು ತರಕಾರಿ ಎಲ್ಲ ಬೇಯಿಸಿಲ್ಲ. ಸೊ ನಮಗೇನು ಮಾಡಿದ್ರು ಅದನ್ನೇ ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾನು ಇದೇ ಥರ ಮಾಡ್ತೀನಿ. ಅಪರೂಪಕ್ಕೆ ಒಂದು ಸರಿ ಬೇರೆ ಏನಾದರೂ ವೆಜಿಟೇಬಲ್ಸ್ ಇದ್ದರೆ, ಬೆಂಡೆಕಾಯಿ ಆ ಥರದ್ದೆಲ್ಲ ಇದ್ದರೆ ನಾನು ಅದನ್ನೆಲ್ಲ ಹಾಕ್ಕೊಡೋದಿಲ್ಲ. ಸೊ ಇವತ್ತು ಬಂದು ಬಾಳೆಕಾಯ್ದು ಹುಳಿ ಮಾಡಿದರು. ಸೊ ಹಾಗಾಗಿ ಅದನ್ನೇ ಹಾಕ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಳೆಕಾಯಿನ ಜಾಸ್ತಿ ಕೊಡೋದಷ್ಟು ಒಳ್ಳೇದಲ್ಲ, because ಅದು ಅಷ್ಟು ಈಸಿಯಾಗಿ ಡೈಜೆಸ್ಟ್ ಆಗೋದಿಲ್ಲ. ಬಟ್ ಈ ಬಾಳೆಕಾಯಿ ಬಂದು ಪಚ್ಚ ಬಾಳೆ ಇರುತ್ತಲ್ಲ, ಕ್ಯಾವೆಂಡಿಶ್ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಸೊ ಆ ಬಾಳೆಕಾಯಿಂದ ಮಾಡಿರೋವಂಥದ್ದು ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ, ತುಂಬಾ ಸಾಫ್ಟಾಗಿ ಬೇಯುತ್ತೆ ಇದು. ಸೊ ಹಾಗಾಗಿ ಅದನ್ನೇ ಕೊಡ್ತಾ ಇದ್ದೀನಿ, ಒಂದು ನಾಲ್ಕು ಪೀಸ್ ಹಾಕ್ಬಿಟ್ಟು. ಸೊ ಇವಾಗೇನು ವಾಶ್ ಮಾಡಿಲ್ಲ, ಹಾಕೋದಿಲ್ಲ, ಹಾಗೇನೆ ಹಾಕ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಖಾರ ಕೂಡ ಅವಳಿಗೂ ತಿನ್ನೋದಕ್ಕೆ ಅಭ್ಯಾಸ ಆಗತ್ತೆ ಅಂತಂದ್ಬಿಟ್ಟು ಜಾಸ್ತಿ ಖಾರ ಕೂಡ ಕೊಡೋದು ಒಳ್ಳೆಯದಲ್ಲ. ಆ್ಯಂಡ್ ಕಾಯಿ ಹುಳಿ ಅಷ್ಟೊಂದು ಖಾರ ಇಲ್ಲ, ಏನೂ ಇರೋದಿಲ್ಲ. ಸೊ ಅನ್ನ ತುಪ್ಪ ಹಾಕ್ಕೊಂಡು ಕೂಡ ಕೊಡ್ಬೋದು. ನಾನಿವತ್ತು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಮಜ್ಜಿಗೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಆ್ಯಂಡ್ ಅವಳಿಗೆ ಊಟ ಮಾಡಿಸ್ಬೇಕಿನ್ನು, ಊಟ ಮಾಡಿಸಿ ನಿದ್ದೆ ಮಾಡೋ ಟೈಮ್. ಅವಳಂತೂ ಇವತ್ತು ಬೇಗನೆ ಏಳ್ತಾಳೆ. ಸ್ನಾನ ಆದ ತಕ್ಷಣ ನಿದ್ದೆ ಮಾಡಿಸ್ತೀನಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ನಿದ್ದೆ ಮಾಡೋದು. ಹೆಚ್ಚು ಅಂದರೆ ಒನ್ ಅವರ್ ನಿದ್ದೆ ಮಾಡ್ತಾಳೆ ಸ್ನಾನ ಆದ ನಂತರ. ಆಮೇಲಂತೂ ಆಟ ಆಡ್ಕೊಂಡಿರ್ತಾಳೆ, ಮತ್ತೆ ಒಂದು ಟೂ ಓ ಕ್ಲಾಕ್ ಹಂಗೆ ಮತ್ತೆ ಮಲ್ಕೊತಾಳೆ. ಸೊ ಹಾಗಾಗಿ ಅವಳಿಗೆ ನಾವು ಊಟ ಮಾಡಿಸ್ಬೇಕು. ಊಟದ ಜೊತೆಗೆ ನೀರು ಒಂದು ಸ್ವಲ್ಪ ತೊಗೊಳ್ತೀನಿ ನಾನು ಅವಳಿಗೆ ಊಟಕ್ಕೆ. ಊಟ ಎಲ್ಲ ಮಾಡಿಸಿ ನಿದ್ದೆ ಎಲ್ಲ ಆಗಿ ಇವಾಗ ನೋಡಿ ಚೆನ್ನಾಗಿ ಮಳೆ ಬಂದಿತ್ತು ಅಲ್ವಾ, ಅವಳಿಗಂತೂ ಹೊರಗಡೆ ಹೋಗದೆ ಮನಸ್ಸೇ ಕೇಳೋದಿಲ್ಲ. ಮಳೆ ಬಂದರೆ ತುಂಬ ಇಷ್ಟಪಡ್ತಾಳೆ ಅವಳಂತೂ. ಸೊ ಮಳೆ ನೀರಲ್ಲಿ ಕೈಯೆಲ್ಲ ಹಿಡ್ಕೊಳ್ಳೋದಕ್ಕೆಲ್ಲ ತುಂಬ ಆಸೆ ಆಗುತ್ತೆ ಅವಳಿಗೆ. ಸೊ ಮಳೆ ಎಲ್ಲ ಬಿಟ್ಟಿತ್ತು ನೋಡಿ, ಅವರಪ್ಪ ಅಲ್ಲೇ ಆ ಕಡೆ ಈ ಕಡೆ ಹೋಗ್ತಾಯಿದ್ರು. ಅವಳಿಗಂತೂ ನಾನು ಬರ್ತೀನಿ ಅಂತ ಹೋಗಿದ್ದಾಳೆ ಇವಾಗ, ಹಂಗೆ ವಾಕ್ ಮಾಡ್ತಿದ್ದಾಳೆ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಂಗಳದಲ್ಲೆಲ್ಲ ನೀರಿತ್ತಲ್ವಾ ನೋಡಿ, ನೀರೆಲ್ಲಿದೆ ಅಲ್ಲೇ ಹೋಗ್ತಾ ಇದ್ದಾಳೆ. ಸೊ ಅವಳಿಗೆ ತುಂಬ ಖುಷಿ ಆಗುತ್ತೆ, ನೀರಲ್ಲಿ ಆಟ ಆಡೋದು ತುಂಬ ಇಷ್ಟ. ಎಲ್ಲ ಮಕ್ಕಳು ಇದೇ ಥರ ಮಾಡ್ತಾರೆ, ನೀರಲ್ಲಿ ಆಡೋದು ತುಂಬ ಇಷ್ಟ ಇರುತ್ತೆ ಅವ್ರಿಗಂತೂ. ಸೊ ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.